ಮಾಜಿ ಮುಖ್ಯಮಂತ್ರಿ ಹಾಗೂ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಕೇಂದ್ರ ಸಚಿವರು ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಚರಣೆ. ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಮಾತನಾಡಿದ ಸಿರವಾರ ಜೆಡಿಎಸ್ ತಾಲೂಕು ಅಧ್ಯಕ್ಷ ಮಲ್ಲಿಕಾರ್ಜುನ್ ಪಾಟೀಲ್ ಬಲ್ಲಟಗಿ, ಜೆಡಿಎಸ್ ಮುಖಂಡ ಇ ಲೋಕರೆಡ್ಡಿ ಹಾಗೂ ರಾಜ ಆದರ್ಶ್ ನಾಯಕ್ ಇನ್ನೂ ಅನೇಕ ಜನ ಸೇರಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಮಾತನಾಡಿದ, ರಾಜ್ಯದಲ್ಲಿ ಬಡವರ, ದೀನ ದಲಿತರ ಹಾಗೂ ರೈತರ ಸಾಲ ಮನ್ನಾ ಮಾಡಿದ ಹೆಗ್ಗಳಿಕೆಗೆ ಕುಮಾರಣ್ಣನ ಕೆಲಸಗಳು ಹಾಗೂ ಅನೇಕ ಶಿಕ್ಷಣ, ಉದ್ಯೋಗ, ರೈತರ ಏಳಿಗೆಗಾಗಿ ಶ್ರಮಿಸುವ ಮೂಲಕ ಕರ್ನಾಟಕದ ರಾಜ್ಯದಲ್ಲಿ ಒಳ್ಳೆ ಆಡಳಿತ ನೀಡಿದ ಮಾಜಿ ಮುಖ್ಯಮಂತ್ರಿ ಎಂದು ಜಿ ಲೋಕರೆಡ್ಡಿ ಹೇಳಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಹಿರಿಯ ಮುಖಂಡ ಈಶಪ್ಪ ಹೂಗಾರ್, ಜೆಡಿಎಸ್ ನಗರ ಘಟಕ ಅಧ್ಯಕ್ಷ ರಂಜಿತ್ ಕುಮಾರ್, ಸಿರವಾರ ನಗರ ಎಸ್ಸಿ ಘಟಕ ಅಧ್ಯಕ್ಷ ರಾಮು ಗಿಂಡಿ, ಸಿರವಾರ ನಗರ ಎಸ್ಟಿ ಘಟಕ ಅಧ್ಯಕ್ಷ ಶಿವರಾಜ್ ನಾಯಕ್, ಲಕ್ಷ್ಮಣ್, ಶರೀಫ್ ಮರಾಠ್ ಹಾಗೂ ಅನೇಕ ಮುಖಂಡರುಗಳು ಉಪಸ್ಥಿತರಿದ್ದರು.
ಎಲ್ಲರೂ ಇವತ್ತು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇರಿ ಬಹಳ ವಿಜೃಂಭಣೆಯಿಂದ ಎಲ್ಲ ಯುವಕರೆಲ್ಲ ಸೇರಿ ಎಲ್ಲ ಪದಾಧಿಕಾರಿಗಳೆಲ್ಲ ಸೇರಿ ಇವತ್ತು ನಾವು ಕುಮಾರಣ್ಣನ ಹುಟ್ಟಿದಬ್ಬನ ಮಾಡ್ಕೊಂತ ಇದ್ದೀವಿ. ಇವತ್ತು ಕುಮಾರಣ್ಣನ ಬಗ್ಗೆ ನಾವು ಹುಟ್ಟಿದಬ್ಬ ಅಲ್ಲ, ಕುಮಾರಣ್ಣನ ಹೆಸರು ಹೇಳ್ಕೊಂಬಕ ನಮ್ಗೆ ಹೆಮ್ಮೆ ಅನಿಸ್ತದ. ಇವತ್ತು ಏನಪ್ಪಾ ಅಂತಂದ್ರೆ ಕರ್ನಾಟಕದಲ್ಲಿ ಕುಮಾರಣ್ಣ ಅಂತಂದ್ರೆ ಫಸ್ಟ್ ನಮ್ಗೆ ಧ್ಯಾಸ ಬರೋದು ರೈತ ನಾಯಕ ಅಂತ ಹೇಳಿ. ಇವತ್ತು ರೈತರಿಗೆ ಯಾವುದೇ ಒಂದು ರೀತಿಯಲ್ಲಿ ಸಹಾಯ ಸಹಕಾರ ನೀಡಿರೋದು, ಸಾಲ ಮನ್ನಾ ಆಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ರೈತರು ಉದ್ಧಾರ ಆಗ್ತಾರ, ರೈತರಿಗೋಸ್ಕರ ಕೆಲಸ ಮಾಡಿದಂತ ಒಬ್ಬ ಮುಖ್ಯಮಂತ್ರಿ ಅಂತಂದ್ರೆ ನಾವು ಕುಮಾರಣ್ಣನ ಅಂತಾನೆ ಹೇಳ್ಕೋಬಹುದಾಗ್ತದ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನಮ್ಮ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್ ಅಣ್ಣನವರೇ, ನಮ್ಮ ಶಾಸಕರ ಸಹೋದರ ಆಗಿರ್ತಕ್ಕಂಥ ಆದರ್ಶ ನಾಯಕ್ ಅವರೇ, ನಾಯಕ ನಾಯಕೇಸಿ ಈಗ ಎಂಟನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ನಡ್ಕಂತ ಬರಕ್ಕೆ ತ್ರಾಸ ಆಗ್ತದೆ ಅಂತ ಹೇಳಿ ಒಳ್ಳೆ ನಿರ್ಧಾರ ಅವರು ಎಂಟನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಸೈಕಲ್ ವಿತರಣೆ ಮಾಡಿದ್ರು. ಸಾರಾಯಿ ನಿಷೇಧ ಮಾಡಿದ ಬಹಳ ಅಷ್ಟು ಸಲೀಸಲ್ಲ. ಸಾರಾಯಿ ನಿಷೇಧ ಅಂತ ಗಟ್ಟ ನಿರ್ಧಾರವನ್ನು ತಗೊಂಡು ಇವತ್ತು ನಮ್ಮ ಕರ್ನಾಟಕದಲ್ಲಿ ಸಾರಾಯಿ ಇಲ್ಲಾರ್ದಂತ ಮಾಡಿದ. ಸುಮಾರು ಮೂವತ್ ನಲವತ್ತು ಕೋಟಿ ಸಾವಿರ ರೂಪಾಯಿಗಳು ರೈತರು ಆತ್ಮಹತ್ಯೆ ಮಾಡ್ಕೊಂತಾರ ಸಾಲ ಮಾಡಿ ಅಂತ ಹೇಳ್ಕೇಸಿ ಮುಖ್ಯಮಂತ್ರಿ ಆದ ಫಸ್ಟ್ ನಿರ್ಧಾರ ತಗೊಂಡವರು ಸಾಲ ಮನ್ನಾ ಮಾಡಿದ್ರು. ಇವತ್ತು ನಮ್ಮ ತುಂಗಭದ್ರಾ ನೀರಿಗೆ ಆ ಎಳೆ ಬೆಳೆಗೆ ನೀರು ಬರಂಗಿಲ್ಲ ಅಂದು ಎಳೆ ಬೆಳೆ ಒಣಗುತ್ತದ ಎಂಬ ಪರಿಸ್ಥಿತಿನಲ್ಲಿ ಒನ್ ಟೈಮ್ ನಲ್ಲಿ ಫಸ್ಟ್ ಮುಖ್ಯಮಂತ್ರಿ ಆದಾಗ ಅವರು ಮತ್ತೆ ಬೇರೆ ಡ್ಯಾಮ್ಲಿಂದ ನಾಲ್ಕರಿಂದ ಐದು ಟಿ ಎಂ ಸಿ ನೀರು ತಗೊಂಬಂದು ನಮಗೆ ತುಂಗಭದ್ರಾ ಡ್ಯಾಮ್ಗೆ ನೀರನ್ನು ತಂದು ಕೊಟ್ಟರು. ಒಂದಲ್ಲ, ಈಗ ಅವ್ರು ಹೇಳ್ಬೇಕಾಯ್ತಂದ್ರೆ ಸಾಯಂಕಾಲ ತನಕ ಆಗ್ತದೆ ಅವ್ರು ಮಾಡಿದಂತ ಕೆಲಸ ಕಾರ್ಯಗಳು. ಇವತ್ತು ಅಂತ ಒಳ್ಳೆ ವ್ಯಕ್ತಿಯ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸೇರು ಆಚರಣೆ ಮಾಡ್ಕೊಂತ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕುಮಾರಣ್ಣನವರು ಮತ್ತೊಂದು ಸಲ ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ನಮ್ಮ ಕ- ಕರ್ನಾಟಕನ ಉದ್ಧಾರ ಮಾಡಬೇಕಂತಂದ್ರೆ ಕುಮಾರಣ್ಣನೇ ಬರಬೇಕಾಗ್ತದ. ಮತ್ತೊಂದು ಸಲ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ಬೇಕಂತ ಆಶಿಸುತ್ತಾ ಮುಗಿಸ್ತೇನೆ. ಜೈ ಹಿಂದ್.
ಸಿರವಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ನಾಡು ಕಂಡಂತ ಧೀಮಂತ ನಾಯಕರಾದಂತ ರೈತರ ಬಂಧು, ಮಣ್ಣಿನ ಮಗ, ಜನಸಾಮಾನ್ಯರಿಗೆ ಧ್ವನಿ ಇರ್ಲಾದಂತ ಸಮಾಜಗಳಿಗೆ ಧ್ವನಿಯಾಗಿ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಿರವಾರ ತಾಲೂಕಿನ ವತಿಯಿಂದ ನಾನು ಹೃದಯಪೂರ್ವಕವಾಗಿ ಅವರಿಗೆ ಮತ್ತೊಂದು ಆವರ್ತಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರೋನಾಗಿದ್ದೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಶ್ರೀ ರಾಜಾ ವೆಂಕಟಪ್ಪ ನಾಯಕ್ ದೊರೆ ಅವರು ಗೆದ್ದ ಸಂದರ್ಭದಲ್ಲಿ ಫಸ್ಟ್ ನಮಗ್ ಎದುರಾಗಿದ್ದಂತ ರಾಜ ವೆಂಕಟಪ್ಪ ನಾಯಕ್ ಅವ್ರಿಗೆ ಎದುರಾಗಿದ್ದ ಸಮಸ್ಯೆ ಏನಪ್ಪಾ ಅಂತಂದ್ರೆ ಕೊನೆ ಭಾಗದಲ್ಲಿ ನೀರಿನ ಸಮಸ್ಯೆ. ಈ ಸಿರವಾರ ಭಾಗಕ್ಕೆ ಕೊನೆ ಭಾಗಕ್ಕೆ ನಮ್ಗೆ ನೀರೇ ಮಳೆಗಾಲಕ್ಕೆ ಬರ್ತಿಲ್ಲ ಅಂತಂದ್ರೆ ಅಣ್ಣ ನಾನು ಗೆದ್ದಂತ ಸಂದ ಕುಮಾರಣ್ಣ ಅಣ್ಣವ್ರ ಜೊತೆ ನಾವು ಕೆನಲ್ಗೆ ಹೋಗಿದ್ವಿ. ನಾನು, ಲೋಕರೇಟ್ ಗೌಡ್ರು, ಆಮೇಲೆ ತಾಲೂಕು ಅಧ್ಯಕ್ಷ ಎಲ್ಲರೂ ಸೇರಿ ಕೌತಾಳಕ್ಕೆ ಹೋದಂತ ಸಂದರ್ಭದಲ್ಲಿ ಕೌತಾಳದ ಸೆಟರ್ ಮೇಲೆ ನಿಂತ ಕೇಸಿ ರಾಜಣ್ಣ ಅವರು ಕುಮಾರಣ್ಣ ಅವ್ರಿಗೆ ಫೋನ್ ಮಾಡ್ತಾರ. ಏನಪ್ಪಾ ಅಂತಂದ್ರೆ, ಸರ್ ನಾವು ಗೆದ್ದಂತ ಏನಂದ್ರೆ ಕೊನೆ ಭಾಗಕ್ಕೆ ನೀರ್ ಕೊಡ್ತೀನಿ, ಹಾಗಾಗಿ ಜನರಿಗೆ ನಾನು ಮಾತಬ್ದಂಗ ನನಗ ಒಂದು ವಾರದಲ್ಲಿ ನೀರ್ ಕೊಟ್ರೆ ನಾನು ನಿಮ್ಮ ಒಂದು ಶಾಸಕ ಹತ್ರ ನಾನು ರಾಜೀನಾಮೆ ಕೊಡಲ್ಲ, ಇಲ್ಲಪ್ಪ ನಾನು ರಾಜೀನಾಮೆ ಕೊಡ್ಬೇಕಾಗ್ತ ಸರ್ ಅಂತೇಳಿ ಲೈವ್ ನಲ್ಲಿ ಕುಮಾರಣ್ಣ ಅವ್ರ ಜೊತೆಗೆ ಮಾತಾಡಿದ್ರು ರಾಜಣ್ಣ ಅವರು. ಇಲ್ಲ ಸರ್, ನೀವು ಯಾವುದೇ ಕಾರಣಕ್ಕ ದುಡ ಆತುರ ನಿರ್ಧಾರ ತಗೋಬಾಡ್ರಿ, ಇನ್ನ ಒಂದು ವಾರದಲ್ಲಿ ಸಂಬಂಧಪಟ್ಟಂತ ಆಗಿನ ಇರಿಗೇಷನ್ ಮಿನಿಸ್ಟರ್ ಆದಂತ ಡಿ ಕೆ ಶಿವಕುಮಾರ್ ಅವ್ರನ್ನ ಕೊನೆ ಭಾಗ ಕಳಿಸ್ಕೊಟ್ರು. ಎಲ್ಲೇ ಬಂಗಾರಪ್ಪ ಕೆನಲ್ ಇವರಿಗೆ ಬಂದೊಡ್ನ ಸಂದರ್ಭದಲ್ಲಿ ಅವ್ರಿಗೆ ಏನ್ ಹೇಳಿದ್ರು ರೈತರು, ಸರ್ ನಾವು ಮಳೆಗಾಲಕ್ಕೆ ನೀರ್ ಕಾಣಲಾರ್ದಂಗ ಆಗ್ಬಿಟ್ಟ ಪರಿಸ್ಥಿತಿ ಇದ್ರೆ ಏನಾದ್ರು ಮಾಡಿ ನಮ್ಗೆ ನೀರ್ ಮುಟ್ತಂತ ಹೇಳಿ ಕುಮಾರಣ್ಣ ಅವ್ರು ಡೈರೆಕ್ಷನ್ ಮಾಡಿ ಅವ್ರಿಗೆ. ಅವ್ರು ರಾಜಣ್ಣ ಅವ್ರಿಗೆ ಒಂದೇ ಮಾತು ಹೇಳ್ಕೊಟ್ರು ಜಿಲ್ಲಾ ಪಂಚಾಯತ್ ಇದ್ರಲ್ಲಿ ಸಭಾಂಗಣದಲ್ಲಿ, ಕುಮಾರಣ್ಣ ಅವರ ಆದೇಶ ಆಗಿದೆ, ಕೊನೆ ಭಾಗ ಒಂದು ವಾರದಲ್ಲಿ ಅವ್ರು ಖಂಡಿತ ನೀರು ಕೊಡ್ತೇವೆ ರಾಜಣ್ಣ ಅವರೇ, ನೀವು ಯಾವ್ದೇ ರೀತಿಯಿಂದ ವರಿ ಮಾಡ್ಕೊಬೇಡ ಅಂತ ಹೇಳಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹೇಳಿದ್ರು. ಒಂದು ವಾರದಲ್ಲಿ ನಾವು ನಮ್ಗೆ ನೀರ್ ಕಳ್ಸಿಕೊಟ್ರು. ಯಾರು? ರಾಜಣ್ಣ ಅವರ ಒತ್ತಾಯ ಮೇರೆಗೆ ಕುಮಾರಣ್ಣನವರ ಒಂದು ರೈತರ ಮೇಲೆ ಇರ್ತಕ್ಕಂಥ ದೂರದೃಷ್ಟಿ ಮತ್ತು ರೈ ರೈತರ ಮೇಲೆ ಇರ್ತಕ್ಕಂಥ ದೊಡ್ಡ ಒಂದು ನಿರೀಕ್ಷೆ. ಈ ಒಂದು ಕುಮಾರಣ್ಣವರು ಅನೇಕರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದೆ, ಎಲ್ಲರಿಗೂ ತಾಯಿ ಹೃದಯ ಇರಕ್ಕಲ್ಲ ಸಾಧ್ಯ ಇಲ್ಲ. ಈಗ ನಮ್ಮ ಕುಮಾರಣ್ಣವರಲ್ಲಿ ತಾಯಿ ಹೃದಯ ಇದೆ. ತಾಯಿ ಅಂದ್ರೆ ಮಗ ಎಷ್ಟೇ ಒಂದು ಇದ್ ಮಾಡಿದ್ರು ತಾಯಿ ಯಾವಾಗಲೂ ಹತ್ತಿರಕಂತ ಮಗನ ಆ ಒಂದು ಗುಣ ಇರ್ತಕ್ಕಂಥ ನಮ್ಮ ರಾಜ್ಯ ಕಂಡಂತ ಕುಮಾರಣ್ಣ ಅವ್ರಿಗೆ ಇನ್ನೂ ದೇವರು ಹೆಚ್ಚಿನ ರೀತಿಯಿಂದ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತೆ ಈ ಒಂದು
ಇಂಥ ಒಂದು ಈ ಸರ್ಕಾರ ಏ ಗ್ಯಾರಂಟಿ ಎರಡ್ ಸಾವಿರ ರೂಪಾಯಿ ಕೊಟ್ಟಿವಿ ಅಂತೇಳಿ ಬಸ್ ಬಿಟ್ಟಿವಿ ಅಂತೇಳಿ ರೈತರಿಗೆ ಕೊಟ್ಟಿಗೆ ಸಿಕ್ಬಿಟ್ರಿ. ಆದ್ರಿಂದ ಸಾಕಷ್ಟು, ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ನಾಯಕರಾದ ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕರು ಶಾಸಕರಾಗುವಾಗ ಸಾಕಷ್ಟು ಕೆಲಸ ಮಾಡಿದ್ರು ಕ್ಷೇತ್ರದಲ್ಲಿ. ಇಲ್ಲಿ ಸಿರವಾರ ನೋಡಕ್ ರೀತಿ ಇದ್ದಿಲ್ಲ, ಸಿರವಾರ ಡಿವೈಡ್ ಮಾಡಿ ಡಬಲ್ ಡಬಲ್ ರೋಡ್ ಮಾಡಿ ಕೊಟ್ಟು ಇವತ್ತಿನ ದಿನ ಇಲ್ಲಿ ಕ್ರೀಡಾಂಗಣ ಇದ್ದಿಲ್ಲ, ಕ್ರೀಡಾಂಗಣ ಕೂಡ ಅವರೇ ಸ್ಯಾಂಕ್ಷನ್ ಮಾಡಿಸಿಕೊಟ್ರು. ಮತ್ತೆ ವಿಧಿ ವಿಧಾನಸೌಧಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ರು ಅವತ್ತಿನ ದಿನ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಒಂದು ಹುಡುಗರು ವಿದ್ಯಾಭ್ಯಾಸಕ್ಕಾಗಲಿ ಒಂದು ಏನ್ ಆಟ ಆಡಬೇಕಾದ್ರೂ ಕೂಡ ಒಂದು ಸ್ಟೇಡಿಯಂ ಇದ್ದಿಲ್ಲ. ಮಾನ್ವಿಯಲ್ಲಿ ಒಂದು ಮೊದಲನೇದಾಗಿ ಸ್ಟೇಡಿಯಂ ಮಾಡಿಕೊಟ್ರು ಈ ಒಂದು ಮಾನ್ವಿ ಕ್ಷೇತ್ರದಲ್ಲಿ. ಆದ್ರಿಂದ ಸಾಕಷ್ಟು ಕೆಲಸ ಮಾಡಿಕೊಟ್ರು ನಮ್ಮ ನಾಯಕರ ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕ.
Happy birthday to you. Happy birthday to you. Happy birthday to you, Kumaranna. Happy birthday to you.